ಆಯ್ತು? 6 ಗಂಟೆ ಆಯ್ತು, ಇನ್ನೂ ಏಳು. ಆನಂದ್ ಗುರ್ಜಿ ಫೋನ್ ಮಾಡ್ಲಾ? ಒಕ್ಕ ಒಕ್ಕ. ನಂದೊಂದ್ ಕೆಲ್ಸನೇ ಮುಗಿಯಲ್ಲ, ಎಲ್ಲಾರು ಅಡ್ಕೆ ಸುಲಿಕ್ ಹೋದ್ರೇಣ. ತಗ, ತಿಂಡಿ ತಿನ್ನು.
ಯಪ್ಪ, ಇದೊಂದು ಅಚ್ಚೆ ಮನೆ ಹೆಂಗ್ಸು, ಕಸ ಪೂರ ಕಸ ಪೂರ ಕಸ ಪೂರ ನಮ್ಮನೆಗೆ ಹಾಕುತ್ತೆ. ಎಷ್ಟ್ ದಿನ ಅಂತ ನಾನು ಹೇಳೋದು? ಇವತ್ತು ಹೇಳ್ಕೊಡ್ತೀನಿ, ನಾನು ಬಿಡಲ್ಲ. ಮತ್ತೆ ಸುಶೀಲಕ್ಕ, ಎತ್ಲಾಗ ಹೊರಟ್ರಿ?
ನಾನು ಸರೋಜಕ್ಕನ ಸಕ್ಕರೆ ತರೋಣ ಅಂತ ಹೊರಟೆ.
ಅವ್ರ ಮನೆ ಇವತ್ತು ಅಡ್ಕೆ ಕುಯ್ಲಂತೆ?
ಅದೇ.
ಮತ್ತೆ ಇವತ್ತು ಅವ್ರ ಮನೆ ಅಡ್ಕೆ ಕುಯ್ಲಂತೆ?
ಹೌದಂತೆ.
ಅಯ್ಯೋ, ಒಂದ್ ಲಾರಿ ಅಡ್ಕೆ ಮೊನ್ನೆನೆ ಕಳಿಸಿದ್ದಾರೆ.
ಅದೇಯ.
ಮತ್ತೆ ಭಾರಿ ಶ್ರೀಮಂತರು ಬಿಡಿ.
ಅದೇಯ.
ಹಾ, ಸರಿ ಹಂಗಾರೆ, ನಂಗೆ ಕ್ಯಾಬ್ ಟೈಮ್ ಆಯ್ತು, ಹೋಗ್ ಬನ್ನಿ.
ಹಾ.
ಓ, ಏನ್ ಸುಶೀಲಕ್ಕ, ನಮ್ಮ ಮನೆಗ್ ಬಂದಂಗದೆ?
ಚೂರ್ ಸಕ್ಕರೆ ಬೇಕಿತ್ ಕಣ್ರಿ. ಹಾ.
ಕೊಡ್ತೀನಿ ಇಲ್ಲಿ. ಇದೊಂದ್ ಹೆಂಗ್ಸು, ಯಾವಾಗ್ಲೂ ನಮ್ಮನೆದೆ ಸಕ್ಕರೆ, ನಮ್ಮನೆದೆ ಕಾಫಿ ಪುಡಿ. ತಗೊಳ್ರ.
ಏನೋ ಹೇಳ್ದಂಗಾತು.
ಎಂತ ಹೇಳ, ಸಕ್ಕರೆ ಬೇಕಾ ಇನ್ನೊಂಚೂರು?
ಇಲ್ಲ, ಸಾಕು.
ಹೈ ಹೈ, ಬಾಲೆ ತಗೊಳ್ಳ, ದನ ಬಂದದೆ ಬೆರ್ಸೆ. ಬಲೆ, ನಾನು ಅಡ್ಕೆ ಸುಲಿಕ್ ಹೋಗ್ತೀನಿ. ಅಪ್ಪಾಜಿ ಬಂದ್ರೆ ತಿಂಡಿ ಹಾಕೊಡು. ಆಮೇಲೆ ಅಲ್ಲೇ ಓದಕ್ ಬಾ, ಆತಾ? ಅಲ್ಲ, ಎಲ್ಲ ಬೇಗನೆ ಬಂದ್ ಕೂತೀರಿ.
ಹಾಯ್ ಚಿಟ್ಟು.
ಏನೆಲ್ಲ ಬೇಗ ಬಂದ್ ಕೂತೀರಲ್ಲ?
ಎಂತದೆ?
ನನ್ ಮೆಟ್ಕತ್ತಿ ಯಾರ್ ತಗೊಂಡ್ರ? ಅಲ್ಲಿ ಮೂಲೆಯಲ್ಲಿ ಇಟ್ಟಿದ್ನಲ್ಲ.
ಎಂತ, ನಂಗ್ ಗೊತ್ತಿಲ್ಲಪ್ಪ, ಇದು ನಂದು. ನಮ್ದೆಲ್ಲ ಗುರ್ತ ಕೊಡಿದೀವಿ, ನಿಮ್ದಲ್ಲ ಇದು.
ಅಲ್ಲಿ ನೋಡ್ರ, ಅದ್ ನಂದೇ ಗುರ್ತು ಹಾಕಿದ್ ಕಣ್.
ಓ, ನಿಮ್ದೇನ? ಪುಟ್ಟ ಕೊಟ್ಟ ಮರ್ರೆ. ತಗೊಳ್ಳಿ ತಗೊಳ್ಳಿ, ಬನ್ನಿ.
ಹಾ, ಎದ್ದೇಳಿ.
ಪುಟ್ಟ ತಂದ್ಕೊಡ.
ಮತ್ತೆ ಹೆಂಗದಿ ಮನೆ ಕಡೆ ಎಲ್ಲ?
ಮನೆ ಕಡೆ ಎಲ್ಲ ಚಂದದೆ.
ಓಹೋ, ಎಲ್ಲ ಈಗ ಬಂದ್ರೇನ್ರ?
ಮತ್ ನಿಮ್ದರ ಲೇಟ್
ಬರುದಾ? ಬಂದ್ ಕೂತದೆ.
ಹ್ಞೂ ಮತ್ತೆ.
ನಿಮ್ಗ್ ಬೇಗ ಬರೋಕ್ಕಾಗುಲ್ಲ ನಿಮ್ಗೆ?
ನಮಗ್ ಮನೆ ಕಡೆ ಎಲ್ಲ ಕೆಲ್ಸ ಇತ್ಕಂಡ್ರ.
ಓ, ಎಂತ ಕ್ಯಾಮ್ ಇದು! ಒಂದ್ ಲೋಡ್ ಬೇರೆ ಅಡ್ಕೆ ಬಂದು ನಿಮ್ಗೆ ಬೇಗ ಬರೋಕ್ಕಾಗಲ್ಲ ನಿಮ್ಗೆ?
ನಮಗ್ ಮನಿ ಮಠ ಅಂತ ಮಕ್ಕಳೆಲ್ಲ ಅದಾವೆ.
ಒಂಚೂರ್ ಬೇಗ ಬೇಗ ಕೆಲಸ ಮಾಡ್ಕೊಂಡ್ ಬರುದಪ್ಪ.
ಆತ್, ಬಂದಿವಲ್ಲ, ಈಗ ಹೋಗುದೇನು?
ಕಾಫಿನ ಕುಡಿತೀರಿ ಅಂತ?
ನಮಗ್ ಎಂತ ಬೇಡ, ನಾವು ಮಾಡ್ಕೊಂಬಂದೀವಿ ಮನೇಲೆಲ್ಲ.
ಯಾಕ್ರ ಸಿಟ್ಟಾತೀರ? ಒಂಚೂರು ಕಾಪಿ ಎಲ್ಲ ಕುಡೀರಾ.
ಬೇಡಪ್ಪ, ನಮ್ಮನೇಲಿ ಮಾಡ್ಕೊಂಡೇ ಬಂದಿದ್ ನಾವು. ನಿಮ್ಗಂತ ಬೇಗ ಬಂದು ನೀವು ಹಿಂಗಿದ್ದೆ ಹೇಳ್ತಾರೆ.
ಇಲ್ಲ ಇಲ್ಲ, ಸುಲೀರ ಸುಲೀರ, ನಾನ್ ತಪ್ಪಾತ್ಕೊಂಡ್ರ ನಾನ್ ಹೇಳಿದ್ದು.
ಮತ್ತೆ ಇಲ್ಲಿ ಅಂತ ಬರುದು ಈ ಅಜ್ಜಿಗೊಂದು ಈ ಅಜ್ಜಿಗೊಂದು ಹೋಗೋ ಕಾಲ ಬಂದಿದ್ದು, ಅದಕ್ಕೆ ಹಿಂಗ.
ಸುಲೀರ ಸುಲೀರ.
ಮತ್ತೆ ಹೆಂಗದೆ ಮನೆ ಕಡೆ ಎಲ್ಲ?
ಎಲ್ಲ ನೀವೇ ಹೇಳಕು, ಒಂದ್ ಕೊಳೆ ರೋಗ ಕೊಳೆ ರೋಗ.
ಅದೇ ಕಣ್ರ, ಅಲ್ಲೇನ್ರ? ಮತ್ತೆ ಹೋಗಿದ್ರ ಪೋಷಕರ ಸಭೆಗೆ?
ಇಲ್ಲ ಕಣ್ರ.
ಎಂತಕ್ರ?
ಅಯ್ಯೋ ಕೆಲ್ಸ, ಅಡ್ಕೆ ಕೊಯ್ಲು.
ಅಯ್ಯೋ ದೇವ್ರೆ, ಇವ್ರಿಗೊಂದು ಅಡ್ಕೆ ಕೊಯ್ಲು ಊರ್ದೆ ಊರಲ್ಲಿ ಇದ್ದಿದ್ದು.
ನಿಮಗಿರ್ಲಿ.
ಇಲ್ಲ, ನಮ್ಮನೇಲಿ ಮೊನ್ನೆ ಮಾಡಿದ್ವಲ್ಲ.
ನಮ್ಮನೇಲೂ ಇತ್ತು.
ನಮ್ಮ ಮನೇಲೂ ಇತ್ತಪ್ಪ.
ಅದೇ.
ಓಹೋ, ನಿಮ್ಮ ಮನೇಲಿ ಮಾತ್ರ ಇರುತ್ತೆ ಅನ್ಕೊಂಡಿರಾ? ಓಹೋ.
ಮಗಿ ಬೇಜಾರ್ ಮಾಡ್ತಿತ್ತು ಪಾಪ.
ಇಲ್ಲ, ಒಂದಿನ ಹೋದ್ರೆ ಏನಾಗಲ್ಲ.
ಅಳ್ತಾ ಇತ್ತು ಕಣ್ರ ಮಗಿ.
ಏನ್ರ ನಿಮ್ ಮಕ್ಳಿಲ್ ಬಂದ್ಲನ? ಓ, ಯಾರ್ದ ಮಕ್ಳಿದು? ನಿಮ್ ಮಕ್ಳೇನಾ?
ಹಾ.
ಎಂತದ ಪುಟಿ ನಿನ್ ಹೆಸರು? ಪಿಂಟು. ಪಿಂಟು. ಓ, ನಿನ್ನ ಹೆಸರು ಎಂತದ?
ಚಿಂಟು.
ಚಿಂಟು. ಇದ್ಯಾರ ಮಕ್ಳ? ನಾನ್ ನೋಡಿರ್ಲಿ ಇಷ್ಟ್ ದಿನ.
ಇದು ನನ್ನ ಮಗಳು.
ಓ, ಅದು ಓ ಕಮಲಕ್ಕ ನಿನ್ ಮಗ್ಳೇನದು? ಓ, ಇಷ್ಟು ದೊಡ್ಡದಾಗೈತೆ. ಸಣ್ಣಲ್ಲಿ ಗೊಣೆ ಸುರಿಸ್ತಾ ಹೋತಿತ್ತಪ್ಪ, ಈಗ ನೋಡಿದ್ರೆ ಈ ತರ ಐತಲ್ಲ.
ಹಲೋ, ನಿಮ್ ಮಕ್ಳು ನಮ್ಗೆ ಹಾಕ್ತಿದ್ದು, ಏನ್ ನಮ್ಗೆ ಹೇಳ್ತೀರಾ? ನಿಮ್ಮ ಮನೆ
ಆತ ಆತ, ಸುಲಿರಿ ಸುಲಿರಿ, ಮಾತ್ ಜಾಸ್ತಿ ಆತ್ ನಿಮ್ದು.
ಓಹೋ.
ಮತ್ತೆ ಪೋಷಕರ ಸಭೆಲಿ ಏನ್ ಹೇಳಿದ್ರು ನಿಮ್ಮ?
ಪೋಷಕರ ಸಭೆಗೆ ಹೋಗಿದ್ದೆ ನಾನ್ ಮತ್ತೆ.
ಹೌದಾ?
ಎಂತಿಲ್ಲ, ಓದ್ತನ್ ಚಂದ, ಆದ್ರೆ ನಿಮ್ ತರನೇ ಮಲ್ಲ ಮಾತು ಮಾತು ಅಂದ್ರು.
ಅದ್ ನಿಮ್ಮಿಂದನೇ ಬಂದಿದ್ ಬಿಟ್ರಾ?
ಅದೇ ನನ್ನಿಂದಾನೆ ಮತ್ತೆ. ನಾನ್ ಹೆಂಗ ನನ್ ಮಕ್ಕಳು ಹಂಗೆ ಮತ್ತೆ.
ಹಾ, ಅದೇಯ.
ಅಲ್ಲೇನ್ವಾ ಅದೇಯ.
ಹಾ, ಮತ್ತೆ
ಅದೆಂತಿಲ್ಲ, ಎಲ್ಲ ಹೇಳ್ಬೇಕು.
ಅಲ್ಲ, ಹೆಂಗಾದ್ರೆ ಅಡ್ಕೆ ಗಿಡ್ಕಿ ಎಲ್ಲ?
ಎಲ್ಲ ಉದ್ರೋಗದ ಕಂಡ್ರೆ, ನಾವು ಹೊಲ ತೋಟ ಮಾರದಂತ ಮಾಡೀವಿ.
ನಿಮಗೇನ್ ಬಂದದ್ರ ದೊಡ್ಡ ರೋಗ? ಅಲ್ಲ ಕಣ್ರ, ನಮ್ಮಗಿ ಸಾಲಿಗೆ ಹೋಗ್ತದಲ್ಲ, ಆ ಅಲ್ಲೊಂದು ಹೆಡ್ ಮಾಸ್ಟರ್ ಹತ್ತಾರ ಅಂತಾರನ್ರ, ಯಾರ ಅವರು?
ಆನಂದ್ ಗುರಾಜಿ.
ಅದೇ ಅದೇ ಟಿವಿಲೆಲ್ಲ ಬರ್ತಾರಲ್ಲ, ಅದೆಂತದ ಜೀ ಕನ್ನಡ ಅಂತ ಬರ್ತದಲ್ಲ.
ಥೋ, ನೀವು ದಾರ ಅದಕ್ಕೂ ಅದು ಜೀ ಕನ್ನಡಕ್ಕೂ ಹೋದ್ರಲ್ಲೇನ್ರ?
ಕಣ್ರ.
ನಾನ್ ಹೇಳಿದ್ ಪ್ರಬೋಧಿನಿ ಮೇಷ್ಟ್ರು.
ಅದೇಯ, ಮೊನ್ನೆ ಬೈಕಲ್ಲಿ ಓದ್ತಿದ್ರು, ನಿಮಗ್ ತೋರ್ಸಿದ್ನಲ್ಲ ನಾನು.
ಅವ್ರೇಯಾ?
ಅವರೇಯ. ಅವ್ರು ಹೇಳಿದ್ರಂತೆ ನಮ್ಮ ಮಗಿಗೆ, ನೀವು ಪಾಠ ಮಾಡತ್ತೀಗ ಒಂದ್ ವಿಷಯ ಬಂತಂತೆ ಅಂತದ, ನಮಗ್ ಗೊತ್ತಿಲ್ಲ ಅದೆಲ್ಲ ಇಂಗ್ಲೀಷ್ ಎಲ್ಲ. ಅದೇ ಪಾಠ ಮಾಡ್ತೀಗ ಏನೋ ಹೇಳಿದ್ರಂತೆ, ನಮ್ಮ ಹತ್ರ 1 ಎಕರೆ 2 ಎಕರೆ ಅರ್ಧ ಎಕರೆ ಎಲ್ಲ ಜಾಗ ಐತಲ್ಲ, ಅದನ್ನ ಮಾರ್ಬೇಡಿ ಹುಡುಗರ, ಮುಂದಕ್ಕಾದ್ರೂ ಉಪಯೋಗ ಆಗ್ತದದು ಅಂತ ಹೇಳ್ಯಾರಂತೆ. ಮಾರ್ಬೇಡಿ ಆತ ನೀವು. ನಿಮಗೆ ಹೇಳ ಬಂದು?
ಇಲ್ಲ ಕಣ್ರ, ಹೇಳಲೇ ಇಲ್ಲ.
ನಿಮಗೆ ಶಾಲೆ ಅದೆಲ್ಲ ಹೇಳುಲ್ಲ ಬಿಡಿ.
ಅದೇ.
ಅದೇ.
ಹ್ಮ್.
ಎಂತ ಗೊತ್ತಾ, ಮೊನ್ನೆ ಒಂದು ವಿಷಯ ತಂತೆ ಬರ್ಬೋದಿನಿ ಇಲ್ಲಿ.
ಎಂತದ್ರ?
ಎಂತ ಗೊತ್ತಾ, ಒಂದ್ ಹುಡ್ಗ ಅದೆಯಲ್ಲ, ಅವ್ರ ಮನೇಲಿ ಅಪ್ಪ ತುಂಬಾ ಆಸ್ತಿ ಮಾಡಿಟ್ಟಾರಂತ ಓದುದೇ ಇಲ್ಲ ಅಂತ ಗೊತ್ತಾ?
ಅಯ್ಯೋ ಅದ್ರ ಅದೇಯ.
ಹಂಗಿದ್ ಮಾಡಿದ್ರೆ ಅವ್ರು ಓದಿ ಆಸ್ತಿ ನಿಮಗೆ ಮಾಡಿಟ್ಟಾರ ಅಂತ ಹೇಳಿದ್ದಾರೆ, ಇವ್ರು ಓದಿದ್ರೆ ಹೆಂಗ್ ಕತೆ ಅಂತ.
ಹಾ. ಅದೇ ಅದ್ ನಮ್ಮಗಿನೂ ಬಂದ್ ಹೇಳ್ತ್ಕಂಡ್ರ.
ಹೌದಾ, ಹಂಗಿದೆಲ್ಲ ಮಾಡ್ಬಾರ್ದಲ್ಲೇನ್ರ?
ಅದ್ ಯಾರ ಅದಾರಂತಾರನ್ರ, ಪುನೀತ್ ಗುರುಜಿ.
ಆ ಪುನೀತ್ ಗುರೂಜಿ
ಹಾ.
ಅವರು ಆಯ್ತು.
ಅವ್ರು ಎರಡು ಬಿಡ್ತಾರಂತ ಆ ಮಗಿಗೆ.
ಮತ್ತೆ ಚಂದ ಪಾಠ ಹೇಳ್ಕೊಡ್ತಾರಂತೆ, ಹೇಳಿ ಕೇಳಿ ತನಕ ಬಿಡಲ್ಲಂತೆ ಗೊತ್ತಾ?
ಅದೇ ಅದೇಯ, ಒಳ್ಳೆ ಗುರುಜಿ ಕಣ್ರ.
ಅದೇ ಪಾಪದ ಪಾಪದ ಗುರುಜಿ ಮಾತ್ರ.
ಪಾಪ. ಅದೇ.
ಹಂಗಂದ್ರೆ ಲಾಸ್ಟ್ ಹೋಗಲ್ಲ ಕಣೆ.
ಅಯ್ಯಯ್ಯ, ಈ ತರ ಮಗಿ ಅಂತ ಯಾರಿಗೂ ಬೇಡಪ್ಪ. ಬಡಿ. ಹೇಳು, ನೀ ಹೇಳು. ಆ ಕಮಲಂಗಿನ ಮಗಿ ಮಗಿ ಅಂತೂ ಯಾರು ಸಿಗ್ಬಾರ್ದಪ್ಪ.
ಅವಳು ಅಷ್ಟು ಶ್ರೀಮಂತರು, ಇದು ಹಾಸ್ಟೆಲ್ಲಿಗೆ ಹಾಕಿರಲ್ಲ ಮಾರೈತಿ.
ಅದೇ ಮಾರೈತಿ.
ಇಲ್ಲ.
ಅಲ್ಲ ಕಣ್ರ, ಅಷ್ಟ್ ಶ್ರೀಮಂತ ಅವ್ರ ಅಪ್ಪಗೆ ಹೇಳಕ್ಕಾಗಲ್ಲನ್ರ, ತಗೊಂಡೋಗ್ ಬಿಡುಕ್ಕೆ ಎಲ್ಲ.
ಕಾರು ಜೀಪು ಎಲ್ಲ ಅದೇ, ಅದೇನ್ ಪೂಜೆಗೆ ಇಟ್ಟಿದ್ದ ಹಂಗಾರೆ?
ಅಲ್ಲೇನ್ರ, ಬೆಳಿಗ್ಗೆ ನಂಗೆ ಚಾಡಿ ಹೇಳ್ತಿದ್ಕೊಂಡ್ರಿ ಇವ್ರ ಹತ್ರ.
ಮತ್ತೆ ಅದು ಏನ್ ಗಾಡಿ ಹೆಂಗ್ಸು, ಒಬ್ಬೊಬ್ಬೊಬ್ಬೊಬ್ಬ.
ಹೇಳ್ರು ಒಂಚೂರು.
ಅದೇ ಚೂರು ಕಾಪಿ ಅದು ಅಡಿಕೆ ಎಲ್ಲ ಅವ್ರಿಗೆ ಜಾಸ್ತಿ ಬಂಗಾರ ಗಿಂಗಾರ ಎಲ್ಲ ಜಾಸ್ತಿ ಹಾಕೊಂಡಾರೆ ಅಂತ ಹೇಳ್ತಿದ್ರು ಕಣ್ರ.
ಅವ್ರ ಮನೆ ಬಂಗಾರ ಯಾರ ಹಾಕ್ಯಾರ ಬಂಗಾರ?
ನೀವಂತೆ ಕಣ್ರಿ.
ಓ
ನಮ್ಮ ಹತ್ರ ಒಂದ್ ಸರುನೂ ಇಲ್ಲ ಕಣ್ರ.
ಏನೋ ಊಟದ ಮನೆಗೆ.
ಅವ್ರಿಗೆ ಹುಚ್ಚ ಬೇರೆಯವ್ರ ಮನೆ ಉದ್ಧಾರ ಮಾಡೋಕೆ
ಅದೇ.
ಅಲ್ಲೇನ್ರ, ಗೊತ್ತಾಗಲ್ಲ ಹಂಗಿದ್ದೆಲ್ಲ ಮಾತಾಡೋಕೆ.
ಅಲ್ಲ ಕಣ್ರ, ನಮ್ಮ ಅಲ್ಲ ಕಣ್ರ, ನಿಮ್ಗೊಂದ್ ವಿಷಯ ಗೊತ್ತೇನ್ರ? ಎಂತದ್ರ?
ಎಂತ ಗೊತ್ತಾ, ಇದು ಪರಬೋದಿನಿ ಒಂದು ವಿಷಯ ಆತ್ ಮೊನ್ನೆ ಗೊತ್ತಾ?
ಏನ್ರ?
ಎಂತ ಗೊತ್ತಾ, ಅದು ಕಿಟಿಕೆ ಸೈಡ್ ಒಬ್ಬ ಕೂರ್ತಾನಲ್ಲ, ಅವನು ಕುಸುಮ ಮಚ್ಚಿ ಇದಾರಲ್ಲ, ನಿಮ್ ಫ್ರೆಂಡ್ ಕಂಡ್ರ ಇಲ್ಲಿ ರುದ್ರಪಾದ, ರುದ್ರಪಾದ ಮನೆ ನಿಮ್ ಫ್ರೆಂಡ್.
ಮಾತಾಡ್ರಿ.
ನಾವು ಅವ್ರು ಒಟ್ಟಿಗೆ ಓದಿದ್ ಕಣ್ರ.
ಅದೇಯ.
ತೋ ನಂಗ್ ಗೊತ್ತೇ ಇರ್ಲ, ಅವ್ರ ಮೊನ್ನೆ ಹಿಂಗೆ ಪಾಠ ಮಾಡ್ತಾ ಕೂತಿದ್ರಂತೆ, ಪಟಾಕಿ ಹೊಡ್ತಿದ್ದಂತೆ ಕಂಡ್ರ.
ಯಾರ ಅದು? ಪೋಖ್ರಿ ಹುಡ್ಗ.
ಹಿಂಗಿದ್ದೆ ಮಾಡೋದಾ? ಶೀ, ಎಂತ ಹುಡ್ಗನೇನ.
ಅದೇಯ, ತೆಗ್ದು ಶಾಲೆಯಿಂದ ಆಚೆಗೆ ಹಾಕ್ಬೇಕಿತ್ ಕಣ್ರ.
ನಾನಾದ್ರೆ TC ಕೊಟ್ಟು ಕಳಿಸ್ತಿದ್ದೆ, ಅಪ್ಪ ಅಮ್ಮನ್ನೆಲ್ಲಾನು ಕಳಿಸ್ತಿದ್ದೆ.
ಅದೇಂತದ್ರ TC ಅಂದ್ರೆ?
TC ಅಂದ್ರೆ ಎಂತದ, ಈ ಸ್ಕೂಲಿಗೆ ಸೇರ್ಸತ್ತಿಗೆ ಅಂತ ಕೊಟ್ಟಿರ್ತಾರಂತ, ನಂಗೂ ಗೊತ್ತಿಲ್ಲಪ್ಪ, ನಮ್ ಕಾಲದಾಗ ಹಿಂಗಿದ್ದೆಲ್ಲ ಇರ್ಲ.
ಅದೇಯ, ನಾವ್ ಒಂದ್ ತಪ್ಪು ಮಾಡಿ ನಮ್ಮ ಹೆಸರು ಎರಡು ಬಾರ್ದು ಶಾಲೆಯಿಂದ ಆಚೆಗೆ ಹಾಕ್.
ಗಾಡಿಗೆಲ್ಲ ಕೂತಿರ್ತಿದ್ರು, ನಾವ್ ಯಾರಿಗೂ ಹೇಳಂಗಿರ್ತಿರ್ಲಿಲ್ಲ. ಈಗಿನ ಮಕ್ಕಳು ನೋಡಿದ್ರೆ ಅಯ್ಯೋ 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 ಅಯ್ಯೋ.
ಅಬ್ಬಬ್ಬಬ್ಬ.
ಅದೇ ಅವ್ರು ಒಂದು ಮಾತು ಒಬ್ರ ಹತ್ರ ಹೇಳಂತೆ ಕಣ್ರ. ನಮ್ಮಾಗಿನೂ ಬಂದ್ಕೊಂಡು ಹೇಳ್ತಿತ್ತು. ನಾವು ಮೂರ್ ಜನ ಜಗಳ ಆಡ್ದಾಗ ಒಂದು ಮಾತ್ರ ಒಬ್ರಿಗೆ ಹೇಳ್ತಿರ್ಲ ಕಣ್ರ, ಮಂದೊಳಗೆ ಇಟ್ಕೊಂತಿದ್ರು ಪಾಪ.
ಅದಕ್ಕೆ ಅವ್ರು ಟೀಚರ್ ಆಗಿ ನೀವು ಅಡ್ಕೆ ಸುಲಿತಿರೋದು.
ಹೌದ್ ಕಣ್ರ, ನಮ್ಮಪ್ಪ ಏನ್ ಹೇಳ್ತು, ಓದು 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 ಅಂತ. ನಾನೇ ಓದ್ಲ, ಎಂತ ಮಾಡುದು ಹೇಳಿ, ನಮ್ಮ ಹಣೆ ಬರ.
ಅಯ್ಯೋ, ಮತ್ತೆ ಇನ್ನೊಂದ್ ಗೊತ್ತಾ, ಇವರು ಎಂತ ಕಳ್ಕೊಂಡಿದ್ದ ಒಬ್ರು ಬರ್ತಾರಲ್ಲ.
ನಿಮ್ಮನೆ ಪಕ್ಕದಲ್ಲಿ ಕಣ್ರ.
ಹಾ, ನಮ್ಮನೆ ಪಕ್ಕದವರು ಅಂತ ಪ್ರಮೀಳಮ್ಮ ಅಂತ.
ನಿಮ್ಮನೆ ಪಕ್ಕದವ್ರಲ್ಲ ಕಣ್ರ, ಎಲ್ಲ ನಿಮ್ಮನೆ ಪಕ್ಕದವ್ರೇನಾ?
ಮತ್ತೆ ಯಾರು?
ಇಲ್ಲಿ ಕಳ್ಕೊಂಡಿಂದ ಬರ್ತಾರಲ್ಲ ಅವರು.
ಓ, ಅವ್ರ?
ಹೌದ್ ಕಣ್ರ. ಅಯ್ಯೋ, ಎಂತ ಗೊತ್ತಾ, ಅವ್ರು ಎಂತದ ಮಕ್ಕಳಿಗೆ ಎಂತ ಪರಮೇಯ ಅಂತ ಹೇಳ್ಕೊಟ್ಟ.
ಅಕ್ಕಳಿ ಅಜ್ಜಿ ಬಂದು ಅಜ್ಜನ ಕೇಳು.
ಎಂತದ?
ಪರ್ಮೆ ಅಂತಾರಲ್ಲ ಇವ್ರು, ಎಂತ ಹೇಳಿ ನೋಡೋಣ.
ಅದ್ ಪರ್ಮಯ ಎಲ್ಲ ಕಡೆ ಪ್ರಮೇಯ.
ಹಾ.
ನಾನು 5 ಡಿಗ್ರಿ ವನಜ, ನಿಮ್ಗೆ ಗೊತ್ತಿಲ್ಲ ನಿಮ್ಗೆ.
ನಿನ್ ಡಿಗ್ರಿಗೆ ಎಷ್ಟು ಮೂರ್ ಸೇರು ಉಪ್ಪಾಕ.
ಓ, ನಿಮ್ಗಿಂತ ಜಾಸ್ತಿ ಓದಿನಿ ನಾನು. 5 ಡಿಗ್ರಿ ಓದಿನಿ.
ಆತಪ್ಪ ಆತ.
ನಾನು 5 ಡಿಗ್ರಿ ವನಜ.
ಮತ್ತೆ ಅವ್ರು ಎಂತ ಹೇಳ್ಕೊಟ್ಟಾರಂತ, ಎಂತ ಬೆಂಚ್ ಎಂತದ ಹೇಳ್ಕೊಟ್ಟಾರಂತಪ್ಪ.
ಎಂತ ಬೆಂಚ್?
ಎಂತ ನಂಗೂ ಗೊತ್ತಿಲ್ಲ ಬೆಂಚು. ಅಜ್ಜಿ ಕೇಳೋಣ, ಅಜ್ಜಿ, ಎಂತ ಬೆಂಚ್ ಅಂದ್ರೆ ಇಂಗ್ಲೀಷ್ ಅಲ್ಲಿ ಎಂತ?
ಬೆಂಚು ಅದೆಂತ ಟ್ಯಾಬಲ್ ಕಣ, ಟ್ಯಾಬಲ್.
ಟೇಬಲ್ ಅಂತ ಕಾಸು ಸೆಕ್ ಅದೆಲ್ಲ ಹೇಳ್ಕೊಟ್ಟ.
ಅದೇ ಟ್ಯಾಬಲ್, ನಿಂಗೆ ಗೊತ್ತಿಲ್ಲ ಅದೇ ಅಂತ. ಮ್ಯಾಥಮೆಟಿಕ್ಸ್ ಅದು ಗೊತ್ತಿಲ್ಲೇನ್ರ ನಿಮ್ಗೆ? ಗೊತ್ತಿಲ್ಲ ಏನ ನಿಂಗೆ? ಓ.
ಎಂತ ಮ್ಯಾಗ್ನೆಟ್?
ಎಂತದ್ರ ಎಂತದ್ ನಮಗೊಂದು ಗೊತ್ತಿಲ್ಲ.
ನಮ್ ಕಾಲದಾಗ ಹಿಂಗಿದ್ ಇರ್ಲೇ ಇಲ್ಲಪ್ಪ.
ಅಲ್ಲೇನ್ರ, ಇವ್ರಾರು ಒಂದ್ ಚೂರಾರು ಓದ್ಯಾರ ಬಿಡಿ 10ನೇ ಕ್ಲಾಸ್.
ಥ.
ನಾನು ಅದು ಓದ್ಲ.
ನಾವ್ ಅದು ಓದ್ಲ ಅದೇ.
ನಾನ್ 4ನೇ ಕ್ಲಾಸ್.
ನಾವ್ 9 ಕ್ಲಾಸ್.
ಹೌದೇನ್ರ? ಅಷ್ಟು ಓದಿರ ನೀವು?
ಹಾ, ಟೈಮು.
ಅಬ್ಬೋ, ಅಲ್ಲ ಕಣ್ರ, ಅವ್ರ ಸೊಸಿ ಊಟಕ್ಕೆ ಕರಿತಾರೆ, ಟೈಮ್ ಎಷ್ಟಾತ್ರ?
ಅದೇ ನಿನ್ನೆ ಆಗಿತ್ತಲ್ಲ ಅಷ್ಟೇ ಕಣ್ರ.
ಇವ್ರಿಗೊಂದು ತಮಾಷೆ ಈಗಿನ ಕಾಲದಲ್ಲಿ.
ಸಿ, ಅದೇ ಅಂತ ಟೈಮ್ ಮಾಡು.
ಅಮ್ಮ, ಹೋಗೋಣಮ್ಮ.
ಊಟ ಆಗ ನೀವ್ ಈಗ ಕರೆದ್ರೆ ನಮಗೆ ದೊಡ್ಡ ಅದು ಗೊತ್ತಾ?
ಈ ಅಜ್ಜಿದೊಂದು.
ಅದೇಯ. ಆತಾತ್, ಹೋಗೋಣ.